ಬಹುಚರ್ಚೆಯ ನಡುವೆ ನಕ್ಸಲರ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿದ್ದಾವೆ. ನಕ್ಸಲರ ಆಯುಧಗಳನ್ನ ಪತ್ತೆ ಹಚ್ಚಿದ್ದಾರೆ ಜಯಪುರ ಪೊಲೀಸರು. ಚಿಕ್ಕಮಗಳೂರು ಜಿಲ್ಲೆ ಜಯಪುರ ಪೊಲೀಸ್ ಕಾರ್ಯವ್ಯಾಪ್ತಿಯಲ್ಲಿ ಪತ್ತೆಯಾಗಿದ್ದಾವೆ. ಬಹಳ ಚರ್ಚಿತವಾಗ್ತಾ ಇತ್ತು ಈ ವಿಷಯ. ನಕ್ಸಲರು ಸರೆಂಡರ್ ಆದ್ರು, ಆದರೆ ವೆಪನ್ಸ್ಗಳೆಲ್ಲಿ ಹೋದ್ವು, ಎಲ್ಲಿಟ್ಟಿದ್ದಾರೆ, ವಶಪಡಿಸ್ಕೊಳ್ತಾರಾ ಇಲ್ವಾ, ಪತ್ತೆ ಆಗುತ್ತಾ ಇಲ್ವಾ, ಮಹಜರ್ ಮಾಡಬೇಕಾಗತ್ತೆ, ಈ ಎಲ್ಲ ಪ್ರಶ್ನೆಗಳಿತ್ತು. ಅದಕ್ಕೆ ಉತ್ತರ ಸಿಕ್ಕಿದೆ. ಈಗ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿದ್ದಾವೆ. ಆರು ಪ್ರಮುಖ ಆಯುಧಗಳು, ನೂರ ಐವತ್ತಕ್ಕೂ ಹೆಚ್ಚು ಮದ್ದುಗುಂಡುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಎರಡು ದಿನದ ಹಿಂದಷ್ಟೇ ವೆಪನ್ಸ್ ಪತ್ತೆ ಕಾರ್ಯ ಪ್ರಗತಿಯಲ್ಲಿದೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ನಕ್ಸಲರು ಶಸ್ತ್ರಾಸ್ತ್ರ ಒಪ್ಪಿಸದ ವಿಚಾರವನ್ನ ಬಿಜೆಪಿಗರು ಟೀಕಿಸಿದ್ರು. ಎಲ್ಲಿದಾವ ಹಾಗಾದ್ರೆ ಶಸ್ತ್ರಾಸ್ತ್ರಗಳು, ಯಾರು ಸಪ್ಲೈ ಮಾಡಿದ್ರು, ಎಲ್ಲಿಂದ ಬರ್ತಾ ಇತ್ತು, ಅದೆಲ್ಲವೂ ಕೂಡ ಗೊತ್ತಾಗಬೇಕು, ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡಿದ್ರು. ಶರಣಾಗತಿ ಪ್ರಕ್ರಿಯೆ ಪೂರ್ವ ನಿಯೋಜಿತ ಸ್ಟೇಜ್ ಶೋ ಅಂತ ಹೇಳಿ ಶಾಸಕ ಸುನಿಲ್ ಕುಮಾರ್ ಆರೋಪಿಸಿದ್ರು. ಈಗ ನಕ್ಸಲರ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿದ್ದರಿಂದಾಗಿ ಬಿಜೆಪಿಗೆ ಒಂದು ರೀತಿ ಮುಜುಗರ ಆಗ್ತಾ ಇದೆ, ಟಕ್ಕರ್ ಕೊಟ್ಟಂಗಾಗಿದೆ. ನೋಡಿ, ಆ ಶಸ್ತ್ರಾಸ್ತ್ರಗಳು ಅವ್ರು ಯಾಕೆ ತರಲಿಲ್ಲ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಕಾನೂನಾತ್ಮಕವಾಗಿ ಸಂಕಷ್ಟಗಳು ಎದುರಾಗ್ಬೋದು ಅಂತ. ಅಂದ್ರೆ ಈ ಶಸ್ತ್ರಾಸ್ತ್ರ ನಿಗ್ರಹ ಕಾಯ್ದೆ ಇದೆ ಅಲ್ವಾ, ಬಹಳ ಬಲವಾದಂಥ ಸೆಕ್ಷನ್ಗಳದು, ಹತ್ತು ವರ್ಷ ಜೈಲು ಶಿಕ್ಷೆ ಆಗುವಂತಹ ಸಾಧ್ಯತೆಗಳು ಕೂಡ ಇರೋದ್ರಿಂದಾಗಿ, ಅಂದರೆ ಆ ಸೆಕ್ಷನ್ಗಳು ಮತ್ತೆ ಆ್ಯಡ್ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಕಾನೂನಾತ್ಮಕವಾಗಿ ಅವರು ಕೂಡ ಕೆಲವೊಂದಿಷ್ಟು ಸಡಿಲಗಳಾಗಲಿ ಅನ್ನುವಂಥ ನಿಟ್ಟಿನಲ್ಲಿ ಶಸ್ತ್ರಾಸ್ತ್ರಗಳನ್ನು ಅಲ್ಲೇ ಬಿಟ್ಟು ಬಂದಿದ್ರು. ಅಂದರೆ ಮೇಗೂರು ಕಾಡೇನಿದೆ ಅಲ್ಲಿ ಕೊನೆಯದಾಗಿ ಒಂದು ಸಭೆ ಮಾಡಿರ್ತಾರೆ ಆರು ಜನ ನಕ್ಸಲರು, ಶಾಂತಿ ಸಭೆಯನ್ನು ಆ ಟೈಮ್ನಲ್ಲಿ ಅಲ್ಲೇ ಬಿಟ್ಟು ಬಂದಿದ್ರು. ಅಲ್ಲಿ ಕೊಪ್ಪ ಪೊಲೀಸರು ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಿದ್ರು ಕಳೆದ ಎರಡು ದಿನಗಳಿಂದ. ಸರ್ಕಾರಕ್ಕೂ ಕೂಡ ಇದೊಂದು ರೀತಿ ಯಕ್ಷ ಪ್ರಶ್ನೆ ಕಾಡ್ತಾ ಇತ್ತು. ಈಗ ವೆಪನ್ಸ್ಗಳು, ಅದರಲ್ಲೂ ಆರು ಪ್ರಮುಖ ಆಯುಧಗಳು ಪತ್ತೆಯಾಗಿದ್ದಾವೆ, ನೂರ ಐವತ್ತಕ್ಕೂ ಹೆಚ್ಚು ಮದ್ದುಗುಂಡುಗಳು, ಅದರಲ್ಲೂ A K fifty six gun ಪತ್ತೆಯಾಗಿದೆ, ಮತ್ತು three nought three nought three rifle ಅಂತೇಳಿ ಪತ್ತೆಯಾಗಿದೆ. ಜೊತೆಗೆ ಕೆಲವೊಂದಿಷ್ಟು ವೆಪನ್ಸ್ಗಳು ಅಲ್ಲಿ ಪತ್ತೆಯಾಗಿದ್ದಾವೆ. ನೋಡ್ತಾ ಇದ್ದೀವಿ, ಆ ಫೋಟೋಗಳು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಮದ್ದುಗುಂಡುಗಳು ಜಾಸ್ತಿ ಇದ್ದಾವೆ, ನೂರೈವತ್ತಕ್ಕಿಂತ ಹೆಚ್ಚು. ಅದರಲ್ಲಿ ಎ ಕೆ ಫಿಫ್ಟಿ ಸೆವೆನ್ ಅಂತ ಒಂದಿದೆ, ಆಮೇಲೆ ಮೂರು ತ್ರೀ not three rifle ಇದ್ದಾವೆ, ನೋಡಿ ರೈಫಲ್ ಕಾಣಿಸ್ತಾ ಇದೆ. ಆಮೇಲೆ ಹನ್ನೆರಡು bore S B L L S B B L ಅಂತಿದೆ, ಒಂದು ಕಂಟ್ರಿಮೇಡ್ ಪಿಸ್ತೂಲ್ ಇದೆ. ಒಟ್ಟು ಆರು ಬಂದೂಕುಗಳು ಅಲ್ಲಿ ಪತ್ತೆಯಾಗಿದ್ದಾವೆ. ಜೊತೆಗೆ ಹನ್ನೊಂದು ಏಳು ಪಾಯಿಂಟ್ ಆರು ಎರಡು M M A K ammunitions ಅಂತಿದೆ. ತ್ರೀ not three ಬಂದೂಕಿನ ನೂರ ಮೂವತ್ತ್ಮೂರು ಗುಂಡುಗಳು ಪತ್ತೆಯಾಗಿದ್ದಾವೆ. ಒಟ್ಟು ನೂರ ಎಪ್ಪತ್ತಾರು ಜೀವಂತ ಗುಂಡುಗಳನ್ನು ವಶಕ್ಕೆ ಪಡೆದಿದ್ದಾರೆ.
ಈ ಸಂಬಂಧ ಜಯಪುರ ಪೊಲೀಸ್ ಠಾಣೆಯಲ್ಲಿ twenty five one B seven ಮತ್ತು ಟ್ವೆಂಟಿ ಫೈವ್ ಒನ್ ಎ ಶಸ್ತ್ರಾಸ್ತ್ರ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಅಡಿ ಪ್ರಕರಣ ದಾಖಲಾಗಿದೆ. ಭಾರೀ ಶಸ್ತ್ರಾಸ್ತ್ರಗಳಿದ್ದಂಗೆ ಕಾಣಿಸ್ತಾ ಇದೆ ಅವ್ರ ಹತ್ರ. ವಿಕ್ರಮ್ ಗೌಡನ ಹತ್ರ ಕೂಡ ಶಸ್ತ್ರಾಸ್ತ್ರಗಳಿದ್ವು, ಅವನ ಎನ್ಕೌಂಟರ್ ಮಾಡೋದು ಗೊತ್ತಾಗಿತ್ತು. ಈಗ ನೋಡಿ, ಅವರಿಗೆ ಪ್ಯಾಕೇಜನ್ನು ಘೋಷಣೆ ಮಾಡಿದೆ ಸರ್ಕಾರ. ಅಂದರೆ ಈ ಶಸ್ತ್ರಾಸ್ತ್ರವನ್ನು ನೀವು ಕೊಟ್ಟರೆ ಅಥವಾ ಒಪ್ಪಿಸಿದರೆ ಸರ್ಕಾರಕ್ಕೆ ನಿಮಗೆ ಇಷ್ಟು ಪರಿಹಾರ ಅಂತ ಹೇಳಿ. ಒಂದು ಎ ಕೆ ಫಾರ್ಟಿ ಸೆವೆನ್ ಕೊಟ್ಟರು ಅವರು ಅಂತ ಹೇಳಿದ್ರೆ ಮೂವತ್ತು ಸಾವಿರ ರೂಪಾಯಿ ಪ್ಯಾಕೇಜ್ ಅವ್ರಿಗೆ. ಹಾಗೆ ಸ್ನೈಪರ್ ರೈಫಲ್ ಅಂತ ಬರುತ್ತೆ, ಅದನ್ನು ಕೊಟ್ಟರೆ ಐವತ್ತು ಸಾವಿರ ರೂಪಾಯಿ. ಜೊತೆಗೆ ಒಂದು ಗ್ರೆನೇಡ್ ಕೊಟ್ಟರೆ ಅವರು ಎರಡು ಸಾವಿರ ರೂಪಾಯಿ ಪರಿಹಾರ. ಎಲ್ಲ ವಿಧದ ಮದ್ದುಗುಂಡುಗಳನ್ನು ಕೊಟ್ಟರೆ ನೂರು ರೂಪಾಯಿ ಕೊಡ್ತಾರೆ. ಪಿಸ್ತೂಲು ರಿವಾಲ್ವರ್ ಸಿಕ್ಕರೆ ಹತ್ತು ಸಾವಿರ ರೂಪಾಯಿ ಪರಿಹಾರ. ಆಮೇಲೆ ರಾಕೆಟ್ದು ಏನಾದರೂ ಸಿಕ್ಕರೆ ಅಲ್ಲಿ ಮೂರು ಸಾವಿರ ರೂಪಾಯಿ ಪರಿಹಾರ ಕೊಡ್ತಾರೆ. ಆಮೇಲೆ ಬ್ಲಾಸ್ಟ್ಗೆ ಬಳಸುವಂಥ ಸ್ಫೋಟಕ ಏನಾದರೂ ಸಿಕ್ತು ಅಂತ ಹೇಳಿದ್ರೆ ಆ ವಸ್ತುಗಳು ನಾಲ್ಕು ಸಾವಿರ ರೂಪಾಯಿ ಪ್ಯಾಕೇಜ್ ಸಿಗುತ್ತೆ. ಸ್ಯಾಟಲೈಟ್ ಫೋನ್ ಏನಾದರೂ ಇತ್ತಂದರೆ ಇಪ್ಪತ್ತು ಸಾವಿರ ರೂಪಾಯಿ ಸರ್ಕಾರ ಕೊಡುತ್ತೆ. ಈಗ ನೋಡಬೇಕು, ಈ ವೆಪನ್ನಲ್ಲಿ ನಾವು ಹೇಳಿದ್ರಲ್ಲಿ ಯಾವ್ಯಾವ್ದು ಇದೆಯೋ ಅದಕ್ಕೆ ಇಂತಿಷ್ಟು ಅಂತ ಸರ್ಕಾರದಿಂದ ಪ್ಯಾಕೇಜ್ ಅವ್ರಿಗೆ ಸಿಗುತ್ತೆ. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ವಿಪಕ್ಷಗಳಿಗೆ ಆಹಾರ ಆಗಿತ್ತಿದು, ಶಸ್ತ್ರಾಸ್ತ್ರಗಳೆಲ್ಲಿದ್ದಾವೆ, ನಕ್ಸಲರು ಸರೆಂಡರ್ ಆದರು ಅಂತೇಳಿ. ಆದರೆ ಈಗ ಒಂದು ರೀತಿ ಕೌಂಟರ್ ಕೊಟ್ಟಂಗೆ ಆಗ್ತಾ ಇದೆ ಪತ್ತೆ ಆಗಿರೋದನ್ನು ನೋಡ್ತಾ ಇದ್ರೆ. ಈಗ ಸರ್ಕಾರ ಘೋಷಣೆ ಮಾಡಿರುವಂಥ ಪ್ಯಾಕೇಜು ಮತ್ತು ಮುಂದೆ ಆಗಬಹುದಾದಂಥ ಮುಜುಗರದಿಂದ ಹೇಗೆ ಪಾರಾಗ್ಬೋದು ಸರ್ಕಾರ ಅಂತ?
ಆ ಪ್ರಭು, ನಕ್ಸಲರ ಶರಣಾಗತಿಯ ವಿಚಾರದ ಬಳಿಕ ಈಗ ಬಹು ಚರ್ಚೆಯಲ್ಲಿದ್ದಿದ್ದು ಅವರ ಶಸ್ತ್ರಾಸ್ತ್ರಗಳನ್ನ ಎಲ್ಲಿ ಇಟ್ಟಿದ್ದಾರೆ ಅನ್ನುವಂಥದ್ದು. ಶರಣಾಗತಿಯ ವೇಳೆಯಲ್ಲಿ ಅವರು ಯಾವುದೇ ಶಸ್ತ್ರಾಸ್ತ್ರಗಳನ್ನ ತೆಗೆದುಕೊಂಡು ಬಾರದೆ ಕೇವಲ ಬರಿಗೈಯಲ್ಲಿ ಬಂದು ಮುಖ್ಯಮಂತ್ರಿಗಳೆದುರು ಶರಣಾಗತಿಯನ್ನು ಹೊಂದಿದ್ರು. ಇದಾದ ಬಳಿಕ ಶಸ್ತ್ರ ಶಸ್ತ್ರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷಗಳನ್ನು ಸೇರಿದಂತೆ ನಾಗರಿಕ ವಲಯದಲ್ಲೂ ಕೂಡ ಹಲವಾರು ಪ್ರಶ್ನೆಗಳು ಎದ್ದಿದ್ದವು. ಶಸ್ತ್ರಾಸ್ತ್ರವನ್ನ ಕೆಳಗಿಟ್ಟು ಶರಣಾಗತಿಯಾಗಿರುವ ನಕ್ಸಲರು ಅದಿಲ್ಲದೆ ಹೇಗೆ ಬಂದು ಶರಣಾಗತಿಯನ್ನಾದ್ರು, ಅಥವಾ ಪೊಲೀಸರು ಯಾಕೆ ಅದನ್ನು ವಶಪಡಿಸಿಕೊಳ್ಳಲು ಅಂತ. ಈಗ ಈ ಎಲ್ಲಾ ಪ್ರಶ್ನೆಗಳಿಗೂ ತೆರೆ ಬಿದ್ದಿದ್ದು ನಕ್ಸಲರ ಶಸ್ತ್ರಾಸ್ತ್ರಗಳು ಈಗ ಪತ್ತೆಯಾಗಿದೆ. ಆ ಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣವನ್ನ ದಾಖಲಿಸಲಾಗಿದೆ. ನಕ್ಸ ನಕ್ಸಲರು ಬಚ್ಚಿಟ್ಟುಕೊಂಡಿದ್ದಂತಹ ಅಥವಾ ಬಚ್ಚಿಟ್ಟಿಸಿದ್ದಂತಹ ಒಟ್ಟಾರೆಯಾಗಿ ಆರು ವೆಪನ್ಗಳನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅದರಲ್ಲಿ ಎ ಕೆ ಫಿಫ್ಟಿ ಸಿಕ್ಸ್ ನ ಒಂದು ಗನ್ನು, ತ್ರೀ not three rifle ಮೂರು, ಹಾಗೆ ಹನ್ನೆರಡು ಬೋರ್ ಪಿಸ್ತೂಲ್ಗಳು, ಒಂದು ಕಂಟ್ರಿ ಮೇಡ್ ಪಿಸ್ತೂಲು ಪೊಲೀಸರ ವಶಕ್ಕೆ ಬಂದಿದೆ. ಉಳಿದಂತೆ ಮದ್ದುಗುಂಡುಗಳೆಲ್ಲವೂ ಕೂಡ ಅವರಿಗೆ ಸಿಕ್ಕಿದೆ. ಇನ್ನು ಸರ್ಕಾರ ಘೋಷಣೆ ಮಾಡಿದಂತಹ ಪರಿಹಾರದ ಪ್ಯಾಕೇಜಿನ ವಿಚಾರದ ಭಾಗವಾಗಿ ಇವೆಲ್ಲವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರಾ ನಕ್ಸಲರು ಶಸ್ತ್ರಾಸ್ತ್ರಗಳನ್ನು ಎತ್ತಿಡುವಂತ ಸಂದರ್ಭದಲ್ಲಿ ಇದೆಲ್ಲ ಏನಾದ್ರೂ ಬದಲಾವಣೆಯನ್ನ ಮಾಡಿದ್ದಾರಾ ಅನ್ನುವಂತ ಅನುಮಾನಗಳು ಹುಟ್ಟುತ್ತಾ ಇದೆ. ಬಹುತೇಕ ಇಲ್ಲಿ ಫೋಟೋಗಳನ್ನ ಗಮನಿಸಿದಾಗ ಅಲ್ಲಿರುವ ಪಿಸ್ತೂಲುಗಳು ಬಳಕೆಗೆ ಯೋಗ್ಯವಲ್ಲ ಅನ್ನುವಂತ ಸನ್ನಿವೇಶದಲ್ಲಿದೆ. ಕೆಲವು ಕಂಟ್ರಿ ಮೇಡ್ಗಳಿರೋದ್ರಿಂದಾಗಿ ಅದರ ಪವರ್ ಎಷ್ಟು ಅನ್ನೋದು ಗೊತ್ತಾಗ್ತಿಲ್ಲ. ನಕ್ಸಲರು ಪೊಲೀಸರೊಂದಿಗಿನ ಚಕಮಕಿ ನಡೆಸಿದ ಸಂದರ್ಭದಲ್ಲಿ ಇಂತಹ ವೆಪನ್ಗಳನ್ನು ಇಟ್ಟುಕೊಂಡು ಹೋರಾಟ ಮಾಡಿದ್ದು, ಹಾಗೆ ಪೊಲೀಸರ ವಿಚಾರದಲ್ಲಿ ಫೈರಿಂಗ್ ಮಾಡಿದ್ದನ್ನ ಗಮನಿಸಿದರೆ ಎಲ್ಲೋ ಒಂದು ಕಡೆ ಅನುಮಾನ ಹುಟ್ಟಿಸುವಂತ ವಿಚಾರಗಳಿಗೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಕಾಣ್ತಾ ಇದೆ. ಅವೆಲ್ಲವನ್ನು ಹೊರತುಪಡಿಸಿ ನೋಡೋದಾದ್ರೆ ಈಗ ಶರಣಾಗತರಾಗಿರುವಂತಹ ನಕ್ಸಲರು ತಮ್ಮ ಉಳಿದಂತಹ ಶಿಕ್ಷೆಯ ಪ್ರಮಾಣವನ್ನ ತಗ್ಗಿಸಿಕೊಳ್ಳುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಸಂದರ್ಭದಲ್ಲಿ ಶರಣಾಗತಿ ವಿಚಾರಕ್ಕೆ ತೆಗೆದುಕೊಂಡಂತಹ ಕಾರ್ಯವಿಧಾನಗಳನ್ನು ಗಮನಿಸಿದಾಗ ಪೊಲೀಸರಿಗೆ ಈಗ ವಶಪಡಿಸಿಕೊಂಡಿರುವ ಮದ್ದುಗುಂಡುಗಳು ಸಾಕ್ಷಿ ಪುರಾವೆಗಳಾಗಿ ಸಿಕ್ಕಿವೆ. ಅವುಗಳನ್ನ ಮಹಜರು ಪಂಚನಾಮೆ ಮಾಡಿಕೊಂಡ ಬಳಿಕ ಪ್ರಕರಣದ ವಿವಿಧ ಭಾಗಗಳಿಗೆ ಅವುಗಳನ್ನ ಸೇರಿಸಿ ಅವರ ಪಂಚನಾಮೆ ಪ್ರಕ್ರಿಯೆಗಳನ್ನ ಮುಗಿಸುವಂತಹ ಸಾಧ್ಯತೆ ಇದೆ ಪ್ರಭು.
ರಾಕೇಶ್, ಈಗ ಶಸ್ತ್ರಾಸ್ತ್ರಗಳೇನೋ ಸಿಕ್ವು, ಬಟ್ ಈಗ ಅದನ್ನ ಯಾರು ಪೂರೈಕೆ ಮಾಡ್ತಾ ಇದ್ರು, ಎಲ್ಲಿಂದ ಸಪ್ಲೈ ಆಗ್ತಾ ಇದ್ವು, ಅದಕ್ಕೂ ಕೂಡ ಸರ್ಕಾರ ಉತ್ತರ ಕೊಡಬೇಕಾಗತ್ತಾ ವಿಪಕ್ಷಗಳ ಪ್ರಶ್ನೆಗಳಿಗೆ?
ಹೌದು ಪ್ರಭು, ಮೇಜರ್ ಆಗಿ ಇರುವಂತಹ ಪ್ರಶ್ನೆ ಅದು. ನಕ್ಸಲರಿಗೆ ಇದುವರೆಗೆ ಈ ಕಾರ್ಯಚಟುವಟಿಕೆಗಳ ಭಾಗವಾಗಿದ್ದಂತವರಿಗೆ ಯಾರು ಯಾವ್ಯಾವ ವಸ್ತುಗಳನ್ನ ಪೂರೈಕೆ ಮಾಡ್ತಿದ್ರು, ಅವರಿಗೆ ಹಣದ ವ್ಯವಸ್ಥೆ ಎಲ್ಲಿಂದ ಆಗ್ತಾ ಇತ್ತು, ಶಸ್ತ್ರಾಸ್ತ್ರಗಳು ಎಲ್ಲಿಂದ ಪೂರೈಕೆ ಆಗ್ತಿತ್ತು ಅನ್ನುವಂತಹ ಮೂಲ ಪ್ರಶ್ನೆ ಇತ್ತು. ಅದಕ್ಕೆ ಸರ್ಕಾರ ಈಗ ಉತ್ತರ ಕೊಡಬೇಕಾಗುತ್ತೆ. ಒಂದು ಕಡೆ ಆ ಫೋಟೋದಲ್ಲಿ ಇವುಗಳನ್ನ ಗಮನಿಸಿದಾಗ ಶಸ್ತ್ರಾಸ್ತ್ರಗಳ ಮೇಲೆ ಅವರ ಮಾವೋವಾದಿ ತಂಡದ ಇವು ಮುದ್ರೆಗಳನ್ನ ಅವರು ಮಾಡಿರೋದನ್ನ ಕಾಣುತ್ತೆ. ಇವುಗಳನ್ನ ಗಮನಿಸಿದಾಗ ಇದು ಹೊರಗಿನಿಂದ ಪೂರೈಕೆ ಆಗಿರುವ ವಿಚಾರ ಬಹಳ ಕಡಿಮೆ ಆಗಿದ್ದು, ಅವರಲ್ಲೇ ಅವುಗಳನ್ನ ಸಿದ್ಧಪಡಿಸಿರುವ ಲೆಕ್ಕಾಚಾರದಲ್ಲಿ ಅಥವಾ ನಮ್ಮ ನಕ್ಸಲ್ ಚಟುವಟಿಕೆ ಇರುವಂತಹ ಬೇರೆ ರಾಜ್ಯಗಳಿಂದ ಅವು ಆಮದಾಗಿರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವುದನ್ನು ಕೂಡ ಅಲ್ಲಿ ಗಮನಿಸಬಹುದು. ಅದನ್ನು ಹೊರತುಪಡಿಸಿ ಸತ್ಯಾಸತ್ಯತೆಗಳನ್ನ ಪರಿಶೀಲನೆ ಮಾಡುವಂತ ಜವಾಬ್ದಾರಿ ಈಗ ಪೊಲೀಸರ ಮೇಲೆ ಬಿದ್ದಿದೆ. ಹಾಗೆ ನಕ್ಸಲರು ಕೊಟ್ಟಿರುವಂತಹ ಹೇಳಿಕೆಗಳನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು. ಮತ್ತಷ್ಟು ವಿಚಾರಣೆ ಬಾಕಿ ಇರೋದ್ರಿಂದಾಗಿ ಅವರಿಗೆ ಯಾವ ಕ್ಷಣದಲ್ಲಿ ಯಾರು ಇಲ್ಲಿಂದ ಹೇಗೆ ಪೂರೈಕೆ ಮಾಡಿದ್ದಾರೆ ಅನ್ನೋದ್ರ ಬಾಧ್ಯತೆಯನ್ನು ಕೂಡ ಕಲೆ ಹಾಕ್ಬೇಕಾಗತ್ತೆ. ಸದ್ಯಕ್ಕೆ ಈ ವಿಚಾರದಲ್ಲಿ ಎದ್ದಿದ್ದಂತಹ ಗೊಂದಲಗಳಿಗೆ ಸರ್ಕಾರ ಉತ್ತರವನ್ನು ಕೊಡುವ ಕೆಲಸವನ್ನ ಮಾಡಿದೆ. ಶಸ್ತ್ರಾಸ್ತ್ರವನ್ನು ಕೂಡ ಈಗ ಕಂಡುಹಿಡಿಯಲಾಗಿದ್ದು, ರಾಜ್ಯದಲ್ಲಿ ನಕ್ಸಲರು ಈಗ ಶಸ್ತ್ರ ರಹಿತರಾಗಿ ಇದ್ದಾರೆ, ನಕ್ಸಲ್ ಮುಕ್ತ ರಾಜ್ಯ ಅನ್ನುವಂಥ ಘೋಷಣೆಯನ್ನು ಮಾಡಿತ್ತು. ಅದಕ್ಕೆ ಪೂರಕವಾಗಿರುವಂತಹ ಎಲ್ಲ ದಾಖಲೆಗಳನ್ನ ಸರ್ಕಾರ ಕಂಡುಕೊಂಡಿದೆ ಅನ್ನುವಂತಹ ವಿಚಾರವನ್ನ ಈಗ ನಾಗರಿಕ ಸಮಾಜದ ಮುಂದಿಡುವ ಪ್ರಕ್ರಿಯೆಯನ್ನ ಮಾಡಿದೆ ಪ್ರಭು.
Thank you Rakesh ಮಾಹಿತಿಗಾಗಿ.